ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ, ನಿನಗೆ ತಾಕತ್ತಿದ್ರೆ ನನ್ನ ಹೇಳಿಕೆಯನ್ನು ವಿರೋಧಿಸಿ ನೋಡು, ನನ್ನನ್ನು ಖಂಡಿಸಿ ನೋಡು. ಹಾಗೇನಾದರೂ ನೀನು ಮಾಡಿದ್ದೇ ಆಗಿದ್ರೆ ನಿನ್ನ ಎಲ್ಲ ರಹಸ್ಯಗಳನ್ನು ಬಹಿರಂಗಪಡಿಸ್ಬಿಡ್ತಿದ್ದೆ. ಆದರೆ ನೀನು ಆ ರೀತಿ ನನ್ನ ಹೇಳಿಕೆ ಏನಿದೆ ಅದನ್ನು ನೀನು ಖಂಡಿಸುವುದಿಲ್ಲ ಅನ್ನುವಂಥ ಖಚಿತತೆ ನನ್ನಲ್ಲಿ ಇತ್ತು. ನನ್ನನ್ನು ವಿರೋಧಿಸುವುದಿಲ್ಲ ಅಂತ ನನಗೆ ಗ್ಯಾರಂಟಿ ಗೊತ್ತಿತ್ತು. ಹಾಗಂತ ಹೇಳಿದ್ದಾನೆ ಸಲಾವುದ್ದೀನ್ ಶೋಯೇಬ್ ಚೌಧರಿ. ಸಲಾವುದ್ದೀನ್ ಶೋಯೇಬ್ ಚೌಧರಿ ಭಾರತದ ಪತ್ರಕರ್ತ ಅಲ್ಲ, ಈತ ಇರೋದು ಬಾಂಗ್ಲಾದೇಶದಲ್ಲಿ. ಅಲ್ಲಿಯ ಪ್ರತಿಷ್ಠಿತವಾದಂಥ ಬ್ಲಿಡ್ಜ್ ಅನ್ನುವಂಥ ಪತ್ರಿಕೆಯಲ್ಲಿ ಈತ ವರದಿಗಾರ. ಈತ ರಾಹುಲ್ ಗಾಂಧಿ ಅವರನ್ನು ಯಾವ ರೀತಿ ಅಟಕಾಯಿಸಿದ್ದಾನೆ ಅಂದರೆ ಅವರ ಇಡೀ ಕುಲ ಗೋತ್ರ ಜಾತಕ ಎಲ್ಲವನ್ನ ಜಾಲಾಡಿಬಿಟ್ಟಿದ್ದಾನೆ ತನ್ನ ಬ್ಲಿಡ್ಜ್ ಪತ್ರಿಕೆಯಲ್ಲಿ. ಮೊದಲು ಈತು ಇದ್ದಕ್ಕಿದ್ದ ಹಾಗೆ ಪ್ರವರ್ಧಮಾನಕ್ಕೆ ಬಂದದ್ದು ಹೇಗೆ ಅಂದರೆ, ಕಳೆದ 4 ದಿನಗಳ ಹಿಂದೆ ಈತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದರು. ತಮಗೆಲ್ಲ ಗೊತ್ತಿರುವಂಥ ವಿಚಾರ ಏನಂತ, ರಾಹುಲ್ ಗಾಂಧಿ ಬಾಂಗ್ಲಾದಲ್ಲಿ ದಂಗೆ ಏಳುವುದಕ್ಕಿಂತ 21 ದಿನಗಳ ಮುಂಚೆ, 3 ವಾರಗಳಿಗಿಂತ ಮುಂಚೆ ಖಲೀದಾಜಿಯ ಮಗ ಯಾವ ತಾರಿಕ್ ರೆಹಮಾನ್ ಅಂತ ಇದ್ದಾನೋ, ಪರಾರಿಯಾಗಿದ್ದಾನೋ, ಬಾಂಗ್ಲಾದೇಶದಿಂದ ಪರಾರಿಯಾಗಿ ಅಲ್ಲಿ ಅಲ್ತ್ಕೊಂಡು ಕೂತಿದ್ದಾನೋ ಯುನೈಟೆಡ್ ಕಿಂಗ್ಡಮ್ ಅಲ್ಲಿ, ಆತನನ್ನು ಭೇಟಿಯಾಗಿದ್ದಾರೆ ರಾಹುಲ್ ಗಾಂಧಿ. ಭೇಟಿಯಾಗಿ ತಾರಿಕ್ ರೆಹಮಾನ್ ಮತ್ತೆ ರಾಹುಲ್ ಗಾಂಧಿ ಚರ್ಚೆ ಮಾಡಿ ಬ್ಲೂ ಪ್ರಿಂಟ್ ನೋಡಿಕೊಂಡು ಇಡೀ ಮೋಡಸ್ ಆಪರಂಡಿಯನ್ನು ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ಬಾಂಗ್ಲಾದೇಶದಲ್ಲಿ ಇಂಥದೊಂದು ದೊಡ್ಡ ಗೃಹಯುದ್ಧ ನಡೆದಿದೆ, ದಂಗೆ ಆಗಿದೆ. ಇದೆಲ್ಲದಕ್ಕೂ ಸಹಮತಿಯನ್ನು ವ್ಯಕ್ತಪಡಿಸಿದ್ದಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಇಂಚಿಂಚೂ ಅಲ್ಲಿ ನಡೆಯುವಂಥ ದಂಗೆಯ ಬಗ್ಗೆ ಮಾಹಿತಿ ಇತ್ತು. ತಾಕತ್ತಿದ್ರೆ ರಾಹುಲ್ ಗಾಂಧಿ ನಾನು ತಾರಿಕ್ ರೆಹಮಾನ್ನನ್ನು ಭೇಟಿ ಆಗಿಲ್ಲ ಅಂತ ಒಂದೇ ಒಂದು ಸಲ ಹೇಳಿಬಿಡ್ಲಿ ನೋಡೋಣ ಅಂತ ಸ್ವತಃ ರಿಪಬ್ಲಿಕ್ ಭಾರತ್ ಸಂದರ್ಶನದಲ್ಲಿಯೂ ಹೇಳಿದ್ರು. ಭಾರತದ 7-8 ಚಾನೆಲ್ನಲ್ಲಿಯೂ ಇದರ ಕುರಿತಾಗಿ ಅವರು ಸಂದರ್ಶನವನ್ನು ನೀಡಿದ್ರು. ಅಷ್ಟೇ ಅಲ್ಲದೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ಬರ್ಕೊಂಡಿದ್ರು. ಜೊತೆಗೆ ರಾಹುಲ್ ಗಾಂಧಿಯನ್ನ ಮತ್ತು Congress ಪಕ್ಷವನ್ನ ಟ್ಯಾಗ್ ಮಾಡಿದ್ರು. ನಾನು ನೋಡೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಇಡೀ ದೇಶದಲ್ಲಿರುವಂಥ ಜನಸಾಮಾನ್ಯರಲ್ಲಿ ಜನಸಾಮಾನ್ಯರಾದಂಥ ನಮ್ಮವರೆಗೆ ಈ ವಿಷಯ ಬಂದಿದೆ ಅಂದಮೇಲೆ ರಾಹುಲ್ ಗಾಂಧಿಗೆ ಇದು ಬರದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಯಾವಾಗಲೂ ದಿಂಬಿನ ಕೆಳಗಡೆ ಲ್ಯಾಪ್ಟಾಪ್ ಇಟ್ಕೊಂಡು ಓಡಾಡುವಂಥ ಕರಟಕ ದಮನಕಗಳಲ್ಲಿ ಒಬ್ಬರಾದಂಥ ದಮನಕ ಜೈರಾಮ್ ರಮೇಶ್ ಇವರ ಈ ಟ್ವೀಟನ್ನು ನೋಡದೇ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇವ್ರು ಯಾರೂ ನೋಡಿಲ್ಲ ಅಂದ್ರೆ ಸುಪ್ರಿಯಾ ಶ್ರೀನಾಥೇ ನೋಡಿರಲೇಬೇಕು.
Congress ಪಕ್ಷದ ಸುಪ್ರಿಯಾ ಶ್ರೀನಾಥೆ. ಹೀಗಿರುವಾಗ ಮುಗುಮ್ಮಾಗಿ ಕೂತದ್ದು ಯಾಕೆ ರಾಹುಲ್ ಗಾಂಧಿ? ಆ ರೀತಿ ಮೌನ ಯಾಕೆ? ಯಾಕೆ ಅಂದರೆ ವಿಷಯ ಸತ್ಯ ಏನಿದೆ ಅನ್ನೋದು ಈ ಚೌಧರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ರಾಹುಲ್ ಗಾಂಧಿಗೆ ಗೊತ್ತಿದೆ. ರಾಹುಲ್ ಗಾಂಧಿ ಯಾವಾಗ ಅಟಕಾಯಿಸ್ತಾರೆ ಅಂದರೆ, ಯಾವಾಗ ಭಾರತ ವಿರೋಧಿ ಶಕ್ತಿಗಳು ತಾಂಡವ ಆಡ್ತಾವೋ, ಯಾವಾಗ ಈ ದೇಶದಲ್ಲಿ ದಂಗೆ ಏಳುವಂಥ ಸ್ಥಿತಿ ಕಾಣ್ತಾ ಇದೆ, ಪ್ರತಿಭಟನೆಗಳಾಗ್ತಾ ಇದ್ದಾವೆ, ಆ ರೀತಿಯ ಧ್ವನಿ ಉಂಟಾಗ್ತಾ ಇದೆ ಅಂತ ಟೀಕೆಗಳು ಬರ್ತಾ ಇದ್ದಾವೆ ಅಂದಾಗ ತಕ್ಷಣ ಆಕ್ಟಿವೇಟ್ ಆಗಿಬಿಡ್ತಾರೆ. ಹಾಗೆ ಅದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಅವರೇ ಹೇಳಿದ್ರಲ್ಲ, ಚಿಮಣಿ ಎಣ್ಣೆ ಹಾಕಿದರೆ ಕಡ್ಡಿಗಿರೋದೊಂದು ಬಾಕಿ ಅಂತ. ಆ ರೀತಿ ಚಿಮಣಿ ಎಣ್ಣೆಗೆ ಚೆಲ್ಲಿದ್ದು ಅವರೇ, ಕಡ್ಡಿಗಿರೋರು ಅವರೇ ಆಗಿರ್ತಾರೆ ಅಂತ ಈ ಸಲಾವುದ್ದೀನ್ ಶೋಯೇಬ್ ಚೌಧರಿ ಹೇಳ್ತಾರೆ. ಅವ್ರು ಹೇಳ್ತಾರೆ, ಈತ ಒಂದು ಸಂದರ್ಶನವನ್ನು ಕೊಡ್ತಾರೆ ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಜಾತಕವನ್ನು ಯಾವ ರೀತಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ ಇವರು ಅಂದರೆ, ಆತ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ರೀತಿಯ ದಾಖಲಾತಿಗಳನ್ನ ಇಟ್ಕೊಂಡು ಈ ಚೌಧರಿ ಹೇಳ್ತಾ ಇರೋದು. ಜೊತೆಗೆ ಇದನ್ನೇನಾದರೂ ನಾವು ಇದರ ಕುರಿತು ತನಿಖೆಯನ್ನು ಭಾರತ ದೇಶ ಮಾಡಿದ್ದೇ ಆದರೆ ರಾಹುಲ್ ಗಾಂಧಿ ಈ ರೀತಿ ಹೊರಗಡೆ ಇರ್ಲಿಕ್ಕೆ ಸಾಧ್ಯವೇ ಇರಲಿಲ್ಲ, ಜೈಲಿನಲ್ಲಿ ಇರಬೇಕಾಗಿತ್ತು. ಭಾರತ ದೇಶದ ದುರಂತ ನೋಡಿ ಹೇಗಿದೆ ಅಂದರೆ, ಇಲ್ಲಿ ಯಾರು VVIP ಅನ್ಸ್ಕೊಂಡಿದ್ದಾರೋ ಅವರು ಅತಿ ಹೆಚ್ಚು ಕ್ರೈಮ್ಗಳನ್ನು ಮಾಡಿರ್ತಾರೆ. ಭಾಳಷ್ಟು ಜನ, ಎಲ್ಲರೂ ಅಂತ ಹೇಳಲ್ಲ, ಭಾಳಷ್ಟು ಜನ. ಏಕೆಂದರೆ ತಮ್ಮ ಅಂಥ ಸ್ಥಾನಮಾನ, ಅವ್ರಿಗಿರುವಂಥ ಹುದ್ದೆ, ಅವ್ರಿಗಿರುವಂಥ ಅಹಂಕಾರ ಎಲ್ಲದರಿಂದ 108 ಅಫೆನ್ಸ್ಗಳನ್ನು ಮಾಡಿರ್ತಾರೆ. ಅವರಿಗೆ ಸಹಾಯ ಮಾಡಲಿಕ್ಕೆ ನಮ್ಮಲ್ಲಿ ವ್ಯವಸ್ಥೆ ಭಾಳ ತುಂಬ ಚೆನ್ನಾಗಿರೋದ್ರಿಂದ ಅವರು ನಿರಾತಂಕವಾಗಿ ನಿರುಮ್ಮಳವಾಗಿ ಬದುಕೊಂಡಿರ್ತಾರೆ. ಕೇವಲ ರಾಹುಲ್ ಗಾಂಧಿ ಮಾತ್ರ ಅಲ್ಲ, ಸೋನಿಯಾ ಗಾಂಧಿ ಮತ್ತು ಆಕೆ ಅಪ್ಪ ಎಲ್ಲರನ್ನೂ ಹಾಕಿ ಜರಡಿ ಹಿಡಿದಿದ್ದಾರೆ ಈ ಸಲಾವುದ್ದೀನ್ ಚೌಧರಿ. ಬ್ಲೀಡ್ಸ್ ಅನ್ನುವಂಥ ಅವ್ರ ಪತ್ರಿಕೆಯಲ್ಲಿ ಅವ್ರು ಬರ್ಕೊಂಡು ಹೋಗ್ತಾರೆ. ನಾನು ಇವತ್ತು ಕೇವಲ ರಾಹುಲ್ ಗಾಂಧಿ ಬಗ್ಗೆ ಮಾತಾಡ್ತಾ ಇದ್ದೀನಿ, ಇನ್ನೊಂದು ದಿವಸ ಸೋನಿಯಾ ಗಾಂಧಿ ಅವರ ಜಾತಕದ ಬಗ್ಗೆ ಮಾತಾಡ್ತೀನಿ. ಸೋನಿಯಾ ಗಾಂಧಿ ಅವರ ಬಲಗೈ ಬಂಟ ವಿದೂಷಕ ಜಯರಾಮ್ ರಮೇಶ್ ಹೇಳ್ತಾರಲ್ಲ, non biological prime minister, non biological prime minister ಅಂತಾರ ನರೇಂದ್ರ ಮೋದಿ ಅವ್ರ ಬಗ್ಗೆ ಟ್ವೀಟ್ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಹೇಳಬೇಕು, ಸೋನಿಯಾ ಗಾಂಧಿ ಹುಟ್ಟಿದ್ರಲ್ಲ, ಹುಟ್ಟಿದಾಗ ಅವರಪ್ಪ ಅದಕ್ಕಿಂತ 2 ವರ್ಷ ಮುಂಚೆ ಜೈಲಲ್ಲಿದ್ದರು. 2 ವರ್ಷದಿಂದ ಮನೆಗೆ ಬಂದಿರಲ್ಲ, ಜೈಲಲ್ಲಿದ್ದಂಥ ಮನುಷ್ಯ. ನಾನ್ ಬಯಾಲಜಿಕಲ್ ಯಾರು ಅನ್ನೋದನ್ನು ಈಗ ಜಯರಾಮ್ ರಮೇಶ್ ಹೇಳಬೇಕಾಗ್ತದೆ. ಅದ್ರ ಬಗ್ಗೆ ಪ್ರತ್ಯೇಕವಾದ ಸಂಚಿಕೆ ಮಾಡೋಣ, ಇಲ್ಲದೆ ಹೋದರೆ ಗೋಜಲಾಗತ್ತೆ. ತುಂಬ ವಿಷಯಗಳನ್ನು ಮಾತನಾಡಿದರೆ ಯಾವುದೂ ಅರ್ಥವೂ ಆಗೋದಿಲ್ಲ. ನನಗಿದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಒಂದು ಇಡೀ ದಿನ ಹಿಡಿದಿದೆ. ನಾನು ಅದನ್ನು ಹಿಂಜಿ ಹಿಂಜಿ ಎಷ್ಟು ಸಾಧ್ಯವೋ ಅಷ್ಟು ಕ್ಲುಪ್ತವಾಗಿ ಹೇಳುವ ಪ್ರಯತ್ನ ಮಾಡ್ತಾ ಇದ್ದೀನಿ. ಈತ ಒಂದು ಸಂದರ್ಶನವನ್ನು ಕೊಡ್ತಾರೆ ರಾಹುಲ್ ಗಾಂಧಿ ಇಟಾಲಿಯನ್ ಪತ್ರಿಕೆಗೆ. ಪತ್ರಿಕೆ ಹೆಸರು CorriereDellaSera ಅಂತೇಳಿ. ಈ CorriereDellaSeraದಲ್ಲಿ ಈತ ಒಂದು ಸಂದರ್ಶನವನ್ನು ಕೊಟ್ಟು ಹೇಳ್ತಾರೆ, ಭಾರತದಲ್ಲಿ ಕೋಮುವಾದಿ ಸರ್ಕಾರ ಇದೆ, ಈ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವ ಅನ್ನೋದು ನುಚ್ಚು ನೂರಾಗಿ ಹೋಗಿದೆ, ನಾನೇ ಮಾತನಾಡಲಾರದೆ 2 ವರ್ಷ ಆಗಿ ಹೋಗಿದೆ, ನಾನು ಮಾತಾಡಲಿಕ್ಕೆ ಎದ್ದು ನಿಂತರ ಮೈಕನ್ನು ಆಫ್ ಮಾಡ್ತಾರೆ. ಅಂಥದ್ದೊಂದು ನಿರಂಕುಶ ಪ್ರಭುತ್ವ ಭಾರತ ದೇಶದಲ್ಲಿ ಇವತ್ತಿದೆ. ಅದನ್ನು ಕೆಡವಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಎಲ್ಲರೂ ಮಾಡಬೇಕಾದಂಥ ಅಗತ್ಯತೆ ಇದೆ ಅಂತ ಈತ ಸಂದರ್ಶನದಲ್ಲಿ ಇಟಾಲಿಯನ್ ಪತ್ರಿಕೆಗೆ ಸಂದರ್ಶನ ಕೊಟ್ಟಿರ್ತಾರೆ ರಾಹುಲ್ ಗಾಂಧಿ. ನೋಡಿ, ಒಬ್ಬ ವ್ಯಕ್ತಿ ಭಾರತದಲ್ಲಿ ತನ್ನ ಬದುಕನ್ನು ಕಂಡುಕೊಂಡಂಥವನು, ಭಾರತದ ಅನ್ನ ಉಣ್ಣುವನು, ಭಾರತದ ಗಾಳಿಯನ್ನು ಕುಡಿಯುವಂಥ ಮನುಷ್ಯ, ಭಾರತದಲ್ಲಿ ಇಷ್ಟೆಲ್ಲ ಜ್ಯೇಷ್ಠತೆಯನ್ನು ಮೆರೆದಂಥ ಮನುಷ್ಯ, ಈತ ವಿದೇಶಕ್ಕೆ ಹೋಗಿ, ಅದು ಇಟಲಿ ಅಂತ ಇಟಲಿಯಲ್ಲಿ ಇಟಲಿಯ ಪತ್ರಿಕೆಗೆ ಭಾರತದಲ್ಲಿರೋದು ಕೋಮುವಾದಿ ಸರ್ಕಾರ, ಪ್ರಜಾಪ್ರಭುತ್ವ ಇಲ್ಲ ಅಂತ ಭಾರತದ ಕೀರ್ತಿಗೆ ಕಳಂಕವನ್ನು ತರುವ ಕೆಲಸ ಮಾಡ್ತಾನೆ. ಅದಕ್ಕೆ ಈ ಮನುಷ್ಯ ಚೌಧರಿ ಹೇಳ್ತಾರೆ, ರಕ್ತಗತವಾಗಿರುವಂಥದ್ದು ಸರ್ವಾಧಿಕಾರಿ ಸ್ಥಿತಿ ರಾಹುಲ್ ಗಾಂಧಿಗೆ ರಕ್ತಗತವಾಗಿರುವಂಥದ್ದು. ಅವರ ಇಡೀ ಖಾನ್ದಾನೇ ಈ ರೀತಿ ನಿರಂಕುಶ ಪ್ರಭುತ್ವವನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಈತ ಜೈಲಿನಲ್ಲಿರಬೇಕು, ತಪ್ಪಿ ಹೊರಗಡೆ ಇದ್ದಾನೆ ಅನ್ನೋದಕ್ಕೆ 2 ಉದಾಹರಣೆಯನ್ನು ಕೊಡ್ತಾರೆ. ಒಂದು, ಈತ ಸುಕನ್ಯಾದೇವಿಯ ಪ್ರಕರಣವನ್ನು ಪ್ರಸ್ತಾಪ ಮಾಡ್ತಾರೆ. ನಿಮಗೆ ಗೊತ್ತು, ಸುಕನ್ಯಾದೇವಿ ಪ್ರಕರಣವನ್ನು ಮುಚ್ಚಾಕ್ಬಿಡ್ಲಾಯ್ತು. ಅಮೇಠಿಯ ಗೆಸ್ಟ್ ಹೌಸ್ನಲ್ಲಿ 7 ಜನ 2011ರಲ್ಲಿ 7 ಜನ ಗೆಳೆಯರು ಹೋಗ್ತಾರೆ. ರಾಹುಲ್ ಗಾಂಧಿ ಮತ್ತು ಅವರ 7 ಜನ ಒಟ್ಟು ಗೆಳೆಯರು. ಇಬ್ಬರು ಇಟಾಲಿಯನ್ ಇರ್ತಾರೆ, ಇಬ್ಬರು ಬ್ರಿಟಿಷ್ ಪ್ರಜೆಗಳಿರ್ತಾರೆ, UKನಿಂದ ಬಂದಿರ್ತಾರೆ. ಪಾರ್ಟಿ ಮಾಡ್ತಾ ಇರ್ತಾರೆ. ಅಲ್ಲಿ ಸುಕನ್ಯಾದೇವಿಯನ್ನು ಕರ್ಸ್ಕೊತಾರೆ. ಸುಕನ್ಯಾದೇವಿ ಯಾರು? Congress ಪಕ್ಷದ ಕಾರ್ಯಕರ್ತ, ಅತ್ಯಂತ ನಿಷ್ಠನಾಗಿದ್ದಂಥ, ರಾಹುಲ್ ಗಾಂಧಿಗೆ ನಿಷ್ಠನಾಗಿದ್ದಂಥ ಬಲರಾಮ್ ಸಿಂಗ್ ಮತ್ತು ಸುಮಿತ್ರಾ ದೇವಿ ಅವರ ಪುತ್ರಿ ಈಕೆ ಸುಕನ್ಯಾದೇವಿ. ಈಕೆಯ ಮೇಲೆ ಅತ್ಯಾಚಾರ ಮಾಡ್ತಾರೆ, ಮಾಸ್ ರೇಪ್ ಮಾಡ್ತಾರೆ, ಎಲ್ಲರೂ ಸೇರಿ ಸಾಮೂಹಿಕ ಅತ್ಯಾಚಾರ ಮಾಡ್ತಾರೆ. ಆ ಹುಡುಗಿ ಜರ್ಜರಿತಗೊಂಡು ಹೋಗಿ ಅವರ ತಾಯಿ ಹತ್ರ ಹೋಗಿ ಅಲವತ್ಕೊಳ್ಳುತ್ತೆ. ನನಗೆ ನಾನು ದೊಡ್ಡ ಮನುಷ್ಯ ಅಂತೇಳಿ ಇವನು ಗೆಸ್ಟ್ ಹೌಸ್ಗೆ ಸಹಾಯ ಮಾಡ್ಲಿಕ್ಕೆ ಹೋದರೆ ನನ್ನ ಮೇಲೆ ಎಲ್ಲ ಸೇರಿ ಕುಡಿದು ಎಲ್ಲ ಮಾಡಿ ಎರಗಿಬಿಟ್ಟಿದ್ದಾರೆ, ಡ್ರಗ್ಸ್ ತೊಗೊಂಡು ಕುಡಿದು ಎಲ್ಲ ಎರಗಿದ್ದಾರೆ, ಏನು ಮಾಡಲಿ ಏನು ಮಾಡಲಿ ಅಂದ್ಕೂಡಲೇ ಅವ್ರ ಅಮ್ಮ ಏನು ಮಾಡ್ತಾರೆ, ಅವರಮ್ಮ ಅದು ಕರ್ಕೊ ಸೀದಾ ನೇರವಾಗಿ ಸೋನಿಯಾ ಗಾಂಧಿ ಹತ್ರ ಹೋಗ್ತಾರೆ. ನೋಡಿ, ಈ ರೀತಿ ದೊಡ್ಡ ದೂರ ಇದನ್ನು ಮಾಡಿಬಿಟ್ಟಿದ್ದಾರೆ ನಿನ್ನ ಮಗ, ಆತನ ಫ್ರೆಂಡ್ಸ್ ಎಲ್ಲ ಸೇರಿ ಇದಕ್ಕೊಂದು ದಾರಿ ತೋರಿಸು ಅಂತ. ಆ ಮಧ್ಯೆ ಏನಾಗುತ್ತೆ, ಇದನ್ನು ಕೋರ್ಟಿಗೆ ತೊಗೊಂಡು ಹೋಗ್ತಾನೆ ಒಬ್ಬ ಸಮಾಜವಾದಿ ಪಾರ್ಟಿಯ ಮೇಲೆ ಕಿಶೋರ್ ಸಮಿತ್ರೆ ಅಂತ, ಸಮೃತೆ ಅಂತ. ಈ ಕಿಶೋರ್ ಸಮೃತೆ ಇದನ್ನು ಅಲಹಾಬಾದ್ ಕೋರ್ಟಿಗೆ ಹಾಕ್ತಾನೆ ಕೇಸ್ನ. ಈ ರೀತಿ ಈ ಹುಡುಗಿ ಮೇಲೆ ಅತ್ಯಾಚಾರ ಆಗಿದೆ ಸುಕನ್ಯಾದೇವಿ ಅಂತೇಳಿ, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ಯಾವುದೇ ಇಲ್ಲಿರುವಂಥ ಸರ್ಕಾರ ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇಲ್ಲ, ಇದನ್ನು ಕೇಸನ್ನು ರಿಜಿಸ್ಟರ್ ಮಾಡಿಕೊಂಡು ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ನೋಡ್ತಿರಂಗೆ ಯಾರು ಸುಕನ್ಯಾದೇವಿಯ ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡ್ಕೊಂಡಿರ್ತಾನೆ ಒಂದು ಚಾನಲ್ನವನು, ಆ ರೆಕಾರ್ಡ್ ಮಾಡ್ಕೊಂಡ ರಿಪೋರ್ಟ್ರು, ವಿಡಿಯೋಗ್ರಫಿ ಮಾಡಿದಂಥ ಹುಡುಗ ಪ್ಲಸ್ ಇವರ ಕುಟುಂಬ ಎಲ್ಲಿ ಹೋದರು ಅಂತ ನಾಪತ್ತೆ ಆಗಿಬಿಡ್ತಾರೆ. ಈ ಕಿಶೋರ್ ಸಮರಿತೆ ಹೋಗಿ ಆ ಹುಡುಗಿ ಊರಿಗೆ ಹೋಗಿ ನೋಡ್ತಾನೆ. ನೋಡಿದ್ರೆ ಮನೆ ಅಬಂಡನ್ ಆಗಿದೆ, ಪೂರ್ತಿ ಚಲ್ಲಾಪಿಲ್ಲಿ ಮಾಡಿದ್ದಾರೆ, ಮನೆಯಲ್ಲಿ ಯಾರು ವಾಸ ಇಲ್ಲ.
ಅಪ್ಪ ಅಮ್ಮ ಬಲರಾಮ್ ಸಿಂಗ್ ಮತ್ತು ಸುಮಿತ್ರಾ ದೇವಿ ನಾಪತ್ತೆ ಆಗಿದ್ದಾರೆ, ಹುಡುಗಿನೂ ಇಲ್ಲ. ನೋಡ್ತಿರಂಗೆ ವಿಷಯ ಮುಚ್ಚಿ ಹಾಕಿ ಬಿಡಲಾಗತ್ತೆ, ಯಾರಿಗೂ ವಿಷಯವೇ ಗೊತ್ತಾಗೋದಿಲ್ಲ. ಅಷ್ಟೇ ಅಲ್ಲ, ಯಾರು ಇದರ ಕುರಿತಾಗಿ ವಿಡಿಯೋ ಶೂಟಿಂಗ್ ಮಾಡಾಕಿ ಹೇಳಿಕೆಯನ್ನು ತಗೊಂಡಿದಾರಲ್ಲ, ಆ ವ್ಯಕ್ತಿ ಕೂಡ ನಾಪತ್ತೆ ಆಗಿರ್ತಾರೆ, ಆ ವಿಡಿಯೋಗ್ರಾಫರು ನಾಪತ್ತೆ ಆಗಿರ್ತಾನೆ. ಅಂದರೆ ಇದಕ್ಕಿಂತ ಕ್ರಿಮಿನಲ್ ಕೆಲಸ ಯಾವುದಾದ್ರೂ ಇರ್ಲಿಕ್ಕೆ ಸಾಧ್ಯ ಏನ್ರಿ? ಯಾರು ಇದರ ವಿರುದ್ಧ ಧ್ವನಿಯನ್ನೆತ್ತಾರೋ ಅವರನ್ನು ಮುಗಿಸಿ ಬಿಡೋದು, ಅದಕ್ಕೆ ಬೇಕಾದಂಥ ಇವರಿಗೆ ವ್ಯವಸ್ಥೆಗಳು ಕೂಡ ಸಿದ್ಧರಾಗಿರ್ತವೆ. ಜೊತೆಗೆ ಇವರನ್ನು ಕಾಪಾಡಲಿಕ್ಕೆ ಬೇಕಾದಷ್ಟು ಜನ ಜೊತೆಗೆ ನಿಂತಿರ್ತಾರೆ ಅನ್ನೋದು. ಸುಕನ್ಯಾದೇವಿಯ ಪ್ರಕರಣವನ್ನು ಇವತ್ತಿಗೂ ನಿರಂತರವಾಗಿ ಸುಬ್ರಹ್ಮಣ್ಯನ್ ಸ್ವಾಮಿ ಮಾತಾಡ್ತಾರೆ. ಮಜಾ ನೋಡಿ, ಸುಬ್ರಹ್ಮಣ್ಯನ್ ಸ್ವಾಮಿ ಯಾವ ವಿಚಾರದ ಕುರಿತು ಮಾತಾಡ್ತಾರೋ ಅದಕ್ಕೆ ಒಂದೇ ಒಂದು ದಿವಸ ರಾಹುಲ್ ಗಾಂಧಿ ಅಪಸ್ವರವನ್ನು ಎತ್ತಿಲ್ಲ, ಖಂಡಿಸಿಲ್ಲ, ಅವ್ರ ಮೇಲೆ ಡಿಫೆಮೇಷನ್ ಕೇಸ್ ಹಾಕಿಲ್ಲ. ರಾಹುಲ್ ಗಾಂಧಿ ಡ್ರಗ್ ಅಡಿಕ್ಟ್ ಅಂತ ಹೇಳಿದ್ರು ಸುಬ್ರಹ್ಮಣ್ಯನ್ ಸ್ವಾಮಿ. ಇವ್ರ ಮನೇಲಿ ಯಾರು ಡಿಗ್ರಿನೇ ಆಗಿಲ್ಲ ಅಂತ ಹೇಳಿದರು. ರಾಹುಲ್ ಗಾಂಧಿ ಏರ್ಪೋರ್ಟಲ್ಲಿ ಸಿಗಾಕೊಂಡಿದ್ರು ಅಂತ ಹೇಳಿದರು, ಡ್ರಗ್ ಸ್ಕ್ಯಾಮ್ ಮೇಲೆ ಸಿಗಾಕೊಂಡಿದ್ದ ಅಂತ ಹೇಳಿದರು. ಇಷ್ಟೆಲ್ಲ ಬಹಿರಂಗವಾಗಿ ಮತ್ತು ಸಂಸತ್ತಿನಲ್ಲಿ ಆತನ ನಾಗರಿಕತೆಯ ಬಗ್ಗೆ, ಆತನ ವ್ಯಸನಗಳ ಬಗ್ಗೆ ಎಲ್ಲ ಸ್ವತಃ ಸುಬ್ರಹ್ಮಣ್ಯನ್ ಸ್ವಾಮಿ ಮಾತಾಡಿದರೆ, ಜಯರಾಮ್ ರಮೇಶ್ ಮಾತಾಡೋದಿಲ್ಲ, Congress ಮಾತಾಡೋದಿಲ್ಲ, ಸೋನಿಯಾ ಗಾಂಧಿ ಮಾತಾಡೋದಿಲ್ಲ, ರಾಹುಲ್ ಗಾಂಧಿ ಮಾತಾಡೋದಿಲ್ಲ, ಬೇರೆ ಯಾರೇ ಎಷ್ಟು ಚಾರಿತ್ರ್ಯಹರಣ ಮಾಡಿದ್ರು ಯಾರೂ ಸುಮ್ಮನೆ ಕೂಡ್ಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ವ್ಯಕ್ತಿಗತವಾದಂಥ ನೋಡಿ, ಪಕ್ಷದ ಬಗ್ಗೆ ಮಾತಾಡಿದರೆ ಮಾತು ಬೇರೆ, ವ್ಯಕ್ತಿಗತವಾಗಿ ಈ ರೀತಿ ನಿಮ್ಮ ಮೇಲೆ ಮೂರ್ತಿ ಭಂಜನ ಮಾಡಿದ ಸಂದರ್ಭದಲ್ಲಿ ನೀವು ಅದಕ್ಕೆ ಉತ್ತರನೇ ಕೊಡಲ್ಲ ಅಂದ್ರೆ ನೀವು ಒಪ್ಕೊಂಡಿದ್ರಿ ಅಂತ ಅರ್ಥ. ಮೌನಂ ಸಮ್ಮತಿ ಲಕ್ಷಣಂ ಅಂತ ಅಂದರೆ ಇದೆಲ್ಲವೂ ನಿಜ ಅಂತ ಆಯ್ತು. ಒಂದು ವೇಳೆ ಇದು ಅವರು ಏನು ಹೇಳ್ತಾರೆ, ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳೋದೇನು, ಇವ್ರು ನನ್ನ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ಲಿ ಅಂತ. ಯಾಕೆ ಮಾನನಷ್ಟ ಮೊಕದ್ದಮೆ ಹಾಕಿದ್ರೆ ನಾನು ಹೊರಗೆ ತೆಗಿಬೋದಲ್ವಾ, ಎಲ್ಲವನ್ನೂ ದಾಖಲಾತಿ ಇಡ್ಬೋದಲ್ವಾ, ಅದಕ್ಕೆ ಅವ್ರು ಹಾಕ್ಲಿ ಅಂತ. ಇವ್ರು ಹಾಕಲ್ಲ. ಇನ್ನೊಂದು ಪ್ರಕರಣವನ್ನು ಹೇಳ್ತಾರೆ, ಲೊಗಾನ್ ಏರ್ಪೋರ್ಟ್ನಲ್ಲಿ ನಡೆದಂಥ ಘಟನೆ. ಬೋಸ್ಟನ್ನ ಲೊಗಾನ್ ಏರ್ಪೋರ್ಟ್ನಲ್ಲಿ ಒಂದು ಸೂಟ್ ಕೇಸ್ ತುಂಬಿಕೊಂಡು $160,000 ತಗೊಂಡು ವೆರೋನಿಕಾ ಅನ್ನುವಂಥ ಒಬ್ಬ ಹುಡುಗಿಯ ಜೊತೆ ಈ ಮನುಷ್ಯ ಬರ್ತಾರೆ. FBIದವ್ರು ಹಿಡಿತಾರೆ ಈತನನ್ನು, ಹಿಡಿದು ಈತನ ಮೇಲೆ ಮೊಕದ್ದಮೆ ಮಾಡ್ಲಿಕ್ಕೆ ತಯಾರಾಗ್ತಾರೆ. ತುಂಬ ಗಾಬರಿ ಆಗ್ಬಿಡ್ತಾನೆ. ಈ ವೆರೋನಿಕಾ ಯಾರು ಅಂತ ಕೇಳಬೇಕು ನಾವು. ವೆರೋನಿಕಾ ಈ ಕೊಲಂಬಿಯನ್ ಡ್ರಗ್ ಮಾಫಿಯಾ ಇದಲ್ಲ, ಆ ಡ್ರಗ್ ಮಾಫಿಯಾದ ಡಾನ್ ಯಾರಿದಾನ ಆತನ ಮಗಳು ಈ ವೆರೋನಿಕಾ ಕಾರ್ಟೆಲಿ. ಯಾವಾಗ ಈ ರೀತಿ ಹಿಡಿದು ಬಿಡ್ತಾರೆ, FBI ಹಿಡಿತಾರೋ, ಇಮ್ಮಿಡಿಯೇಟು ರಾಹುಲ್ ಗಾಂಧಿ ಏನು ಮಾಡ್ತಾರೆ, ಸೋನಿಯಾ ಅವರಿಗೆ ಫೋನ್ ಮಾಡ್ತಾರೆ, ನೋಡಮ್ಮ ಹಿಂಗೆ ಹಿಡಿದು ಬಿಟ್ಟಿದ್ದಾರೆ ನನ್ನ, ನಾನು ವೆರೋನಿಕಾ ಕಾರ್ಟೆಲಿ ಜೊತೆ ಬರ್ತಾ ಇದ್ದೆ. ತಕ್ಷಣ ಏನು ಮಾಡ್ತಾರೆ ಅವರು, ಬ್ರಿಜೇಶ್ ಮಿಶ್ರಾ ಅಂತೇಳಿ ಅವಾಗ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಭಾರತ ದೇಶಕ್ಕೆ, AtalBihariVajpayee ತುಂಬ ಬೇಕಾದಂಥ ಮನುಷ್ಯ. ಮಜಾ ಅಂದರೆ ಕಾಕತಾಳೀಯ ನೋಡಿ, ಈ ಬ್ರಿಜೇಶ್ ಮಿಶ್ರಾನ ಮಗಳು ಜ್ಯೋತ್ಸ್ನಾ ಏನಿದ್ದಾಳೆ ಅವಳು ಕೂಡ ಇಟಲಿಯಲ್ಲೇ ಸೆಟ್ಲ್ ಆಗಿರೋದು. ಹೀಗಾಗಿ ಇವ್ರಿಗೂ ಅವ್ರಿಗೂ ಭಾಳ ಚೆನ್ನಾಗಿರೋ ಸಂಬಂಧ, ಗಾಂಧಿ ಫ್ಯಾಮಿಲಿಗೂ ಮತ್ತು ಈ ಬ್ರಿಜೇಶ್ ಮಿಶ್ರಾಗೂ ತುಂಬ ಒಳ್ಳೆಯ ಸಂಬಂಧ, ಫ್ಯಾಮಿಲಿ ರಿಲೇಷನ್ನು. ಆತ ಏನು ಮಾಡ್ತಾರೆ, BrijeshMishra ಹೇಳಿದ ತಕ್ಷಣ ಅವರು ಇಂಡಿಯನ್ ಎಂಬಸಿಗೆ ಫೋನ್ ಮಾಡಿ ಇವರನ್ನು ಬಿಡುಗಡೆ ಮಾಡಿ, ಇವ್ರ ಮೇಲೆ ಮೊಕದ್ದಮೆಯನ್ನು ಹಾಕಬೇಡಿ, ಅವರ ಅಗತ್ಯ ಬಿದ್ದಾಗ ನಾವು ಬೇಕಾದ್ರೆ ಬಂದು ಇವ್ರನ್ನ ಪ್ರೊಡ್ಯೂಸ್ ಮಾಡ್ತೀವಿ, ಬಿಡುಗಡೆ ಮಾಡಿ. FBI ಅವ್ರ ಕೊನೆಗೆ ಈತನನ್ನು ಲೊಗಾನ್ ಏರ್ಪೋರ್ಟ್ನಿಂದ ಬಿಡುಗಡೆ ಮಾಡ್ತಾರೆ. ಅಂದರೆ ಒಂದು ಡ್ರಗ್ ಟ್ರಾಫಿಕ್ಕಿಂಗ್ ಮಾಡೋದು ಮತ್ತು ಡ್ರಗ್ ಟ್ರಾಫಿಕ್ ಮಾಫಿಯಾದ ಡಾನ್ ಯಾರಿದಾರೆ ಆತನ ಮಗಳ ಜೊತೆ ಈತನ ಸಂಬಂಧ, ಇವೆಲ್ಲ ಒಬ್ಬ ಸಾರ್ವಜನಿಕ ಜೀವನದಲ್ಲಿರುವಂಥ ರಾಜಕಾರಣಿಗೆ ಯೋಗ್ಯವಾ? ಇದು ನಾನು ಕೇಳ್ತಾ ಇರುವಂಥ ಪ್ರಶ್ನೆ. ನಿಸ್ಪೃಹವಾದಂಥ ಬದುಕನ್ನು ಕಟ್ಕೋಬೇಕು, ಶುಭ್ರತೆ ಇರಬೇಕು ಅದರಲ್ಲಿ. ಅದು ಯಾವುದು ಇರಲಾರ್ದೆ ಬೆಳಗ್ಗೆ ಎದ್ರೆ ಕ್ರಿಮಿನಲ್ ಐಡಿಯಾ ಮತ್ತು ಉಳಿದವ್ರ ಬಗ್ಗೆ ಮಾತಾಡೋದು. ಮಜಾ ನೋಡಿ, ವೆರೋನಿಕಾ ಇದಾರಲ್ಲ, ವೆರೋನಿಕಾ ಕಾರ್ಟಿಲಿ, ಈಗ ಅದಾದ್ಮೇಲೆ ಭಾರತ ದೇಶಕ್ಕೆ ಈತನ ಜೊತೆ ಬಂದ್ಬಿಡ್ತಾಳೆ. 1998ರಲ್ಲಿ ಭಾರತ ದೇಶಕ್ಕೆ ಬರ್ತಾಳೆ. ಬಂದು ಈತನ ಜೊತೆ ಕೇರಳದಲ್ಲಿ ಇವರು ಒಂದು ಟ್ರಿಪ್ ಹೋದ್ರು ಫ್ಯಾಮಿಲಿಯವರಲ್ಲಿ, ನಿಮ್ಗೆ ನೆನಪಿರ್ಬೇಕು, ಹಳೆ ಫೋಟೋಗಳು ನೋಡಿದ್ರೆ ನಿಮ್ಗೆ ಸಿಗತ್ತೆ. ಆವಾಗ ಕೂಡ ಈಕೆ ಜೊತೆಗಿದ್ದಾಳೆ. 2004ರಲ್ಲಿ ಯಾವಾಗ ಈತ ರಾಜಕಾರಣದಲ್ಲಿ ಫುಲ್ ಟೈಮ್ ಇಳಿತಾರೋ ಆ ಸಂದರ್ಭದಲ್ಲಿ ಈಕೆ ವಾಪಸ್ ಹೋಗ್ತಾಳೆ. ಅಂದರೆ ಈತನ ಇಡೀ ಜೀವನ ಈ ರೀತಿಯಾದಂಥ ಅಪರಾಧ ಹಿನ್ನೆಲೆಯಿಂದ ಕೂಡಿರುವಂಥದ್ದು. ಆದರೆ ಈತ ಮಾತನಾಡುವುದು ಪ್ರಾಮಾಣಿಕರ ಬಗ್ಗೆ ಮೂರ್ತಿಭಂಜನ ಮಾಡುವಂಥ ಕೆಲಸ ಮಾಡುವುದು, ಇದೆಲ್ಲ ಸುಳ್ಳು ಅಂತ ಆದರೆ ಈತ ಸಲಾವುದ್ದೀನ್ ಶೋಯೇಬ್ ಚೌಧರಿ ಮೇಲೆ ಕೇಸ್ ಹಾಕ್ಬೋದು. ಏಕೆಂದರೆ ಅದು ವೈಶ್ವಿಕ ಮಟ್ಟದಲ್ಲಿ ಈಗ ಸುದ್ದಿಯಾಗಿರುವಂಥದ್ದು. ಈ ಬ್ಲಿಟ್ಜ್ ಪತ್ರಿಕೆಯ ಲಿಂಕನ್ನು ಕೆಳಗಡೆ ನಾನು ನಿಮಗೆ ನಮ್ಮ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿದ್ದೀನಿ, ಬೇಕಾದರೆ ಇದ್ರ ಕುರಿತಾದಂಥ ಇನ್ನೂ ಸಾಕಷ್ಟು ಮಾಹಿತಿಗಳು ಅದರಲ್ಲಿದ್ದಾವೆ. ಗೋಜಲಾಗಬಾರ್ದು ಅಂತ ಕೆಲವೊಂದು ವಿಷಯವನ್ನು ಮಾತ್ರ ತಮ್ಮೆದುರಿಗೆ ಹೇಳ್ತಾ ಇರೋದು. ಹೀಗಿರುವಾಗ ಈತ ನಿಜವಾಗ್ಲೂ ಸರಿ ಇದ್ದಿದ್ರೆ, ರಾಹುಲ್ ಗಾಂಧಿ ಈ ಥರ ಯಾವುದು ಮಾಡೋದೇ ಇಲ್ಲ, ಈತೊಂದು ನಿರಭ್ರವಾದಂಥ ಜೀವನ ಆಗಿದ್ರೆ ಈತ ಸಲಾವುದ್ದೀನ್ ಚೌಧರಿ ಮೇಲೆ ಕೇಸ್ ಹಾಕಲಿ, ಸುಬ್ರಹ್ಮಣ್ಯನ್ ಸ್ವಾಮಿ ಮೇಲೆ ಡಿಫಮೇಷನ್ ಕೇಸ್ ಹಾಕಲಿ, ಹಾಕೋದಿಲ್ಲ. ಯಾಕೆಂದರೆ ಇದೆಲ್ಲವೂ ನಿಜ ಅಂತ ಅವನು ಆತನಿಗೂ ಸ್ವತಃ ಗೊತ್ತಿರುತ್ತಲ್ಲ. ಆದರೆ ಈ ಮನುಷ್ಯ ಇದೇನೇ ಮಾಡಿದ್ರು ದೇಶ ಕಂಟಕವಾಗ ಕೆಲಸ ಮಾಡ್ತಾರಲ್ಲ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ. ದೇಶ ವಿರೋಧಿ ಅಜೆಂಡಾಗಳ ಜೊತೆ ಕೈ ಜೋಡಿಸ್ತಾರಲ್ಲ, ಅದ್ರ ಬಗ್ಗೆ ನಮ್ಮ ಅಭ್ಯಂತರ. ಮತ್ತೊಂದು ಸಲ ಸೋನಿಯಾ ಗಾಂಧಿ ಅವ್ರ ಕುರಿತಾದಂಥ ಜಾತಕವನ್ನು ತೆಗೆದಿಡುವ ಪ್ರಯತ್ನ ಮಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ತುಂಬ ಅಪಾಯ, ತುಂಬ ಸವಾಲುಗಳು, ತುಂಬ ಬೆದರಿಕೆಗಳ ಮಧ್ಯೆ ನಮ್ಮ ಈ ಅಭಿಯಾನ, ನೀವು ನನ್ನ ಜೊತೆಗಿದ್ದೀರಿ ಅನ್ನುವಂಥ ಏಕಮೇವ ಧೈರ್ಯದ ಮೇಲೆ ಮುನ್ನಡೆಸ್ತಾ ಇರುವಂಥ ಅಭಿಯಾನ ಇದು. ನಮ್ಮ ದಯವಿಟ್ಟು ಮುಕ್ತ ಪತ್ರಿಕೋದ್ಯಮಕ್ಕೆ ನಮ್ಮ ಜೊತೆಗೆ ನಿಲ್ಲಿ. ನಮಸ್ಕಾರ.